ಸಾಲ ಮರುಪಾವತಿಸಿಲ್ಲ ಅನ್ನೋ ಕಾರಣಕ್ಕೆ ಬಾಣಂತಿ ಸೇರಿದಂತೆ ಕುಟುಂಬದವರೆಲ್ಲರನ್ನ ಹೊರಹಾಕಿ ಬೀಗ ಹಾಕಲಾಗಿದ್ದ ಪ್ರಕರಣಕ್ಕೆ ತ್ವರಿತವಾಗಿ ಸ್ಪಂದಿಸಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಮನೆಯ ಬೀಗ ತೆರವುಗೊಳಿಸಿ ಕುಟುಂಬದವರನ್ನ ಮನೆಗೆ ಸೇರಿಸಿದ್ದಾರೆ. ಬೆಳಗಾವಿ ತಾಲೂಕಿನ ತಾರಿಹಾಳ ಗ್ರಾಮದ ಮಾಧುರಿ ಲೋಹಾರ್ ಎನ್ನುವ ಬಾಣಂತಿ ಮತ್ತು ಅವರ ಕುಟುಂಬದವರು ಸಾಲ ತೀರಿಸಿಲ್ಲ ಎಂದು ಆರೋಪಿಸಿ ಖಾಸಗಿ ಹಣಕಾಸು ಸಂಸ್ಥೆಯವರು ಹಸಿ ಬಾಣಂತಿ ಸೇರಿದಂತೆ ಕುಟುಂಬಸ್ಥರನ್ನ ಮನೆಯಿಂದ ಹೊರಹಾಕಿ ಸೀಜ್ ಮಾಡಿದ್ರು.
ಗಣಪತಿ ರಾಮಚಂದ್ರ ಲೋಹಾರ್ ಇವ್ರ ಮನೆ ನೋಟಿಸ್ ಕೋರ್ಟ್ ಮುಖಾಂತರ ಅವ್ರು ಬಂದು ನೋಟಿಸನ್ನು ಜಾರಿ ಮಾಡಿ ಅವ್ರ ಮನೆ ಸೀಸ್ ಮಾಡಿದ್ರು. ಈ ವಿಷಯ ಸಾಮಾಜಿಕ ಜಾಲತಾಣಗಳಲ್ಲಿ, ಆಮೇಲೆ ಕೆಲವೊಂದು ಪತ್ರಿಕೆಗಳಲ್ಲಿ, TV ಚಾನೆಲ್ಗಳ ಮಾಧ್ಯಮಗಳಲ್ಲಿ ಹರಿದಾಡ್ತಿರುವಂತೆ ಅವರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮ ಆಪ್ತ ಸಹಾಯಕ ಅವರ ಸೂಚನೆ ಮೇರೆಗೆ ಅವರ ಒಂದು ನಿರ್ಧಾರ ತಗೊಂಡು ಅವರ ಆಪ್ತ ಸಹಾಯಕರಾದ ಶ್ರೀ ಮಹಂತೇಶನ ಹಿರೇಮಠ ಅವರಿಗೆ ಸೂಚನೆ ಮಾಡಿದರು. ನೀವು ಇಮಿಡಿಯೇಟ್ ತಕ್ಷಣ ಹೋಗಿ ಆ ಹೆಣ್ಮಗಳು ಎಲ್ಲದಾರೋ ತಾರಿಹಾಳದಿದ್ರೆ ಅಲ್ಲಿ ಹೋಗ್ರಿ, ತೆರಾಳಕ್ಕೆ ಹೋಗಿ ಆ ಹೆಣ್ಮಗಳ ಏನು ಬಾಣಂತಿ ಹೆಣ್ಮಗಳಾದರು ಅವರ ಆರೋಗ್ಯ ವಿಚಾರ ಹೆಂಗೈತಿ, ಆರೋಗ್ಯ ಮಗುವಿನ ವಿಚಾರ, ಮನೆ ಸದಸ್ಯರು ಯಾವ ಪರಿಸ್ಥಿತಿ ಒಳಗದಾರು ಅದೆಲ್ಲ ತಿಳ್ಕೊಂಡು ನೀವು ಅವ್ರ ಧೈರ್ಯ ತುಂಬಿ ಒಂದು ಅವ್ರಿಗೊಂದು ಧೈರ್ಯ ತುಂಬಿ ಇದು ಮಾಡ ಧೈರ್ಯ ತುಂಬಿ ಬರ್ರಿ ಅಂತ ಅವ್ರಿಗೆ ಕಳಿಸಿದ್ರು.
ಅಪಘಾತದಿಂದ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ಸುದ್ದಿ ತಿಳಿದ ತಕ್ಷಣ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಹಾಗೂ ತಮ್ಮ ಆಪ್ತ ಸಹಾಯಕರನ್ನ ಸ್ಥಳಕ್ಕೆ ಕಳಿಸಿ ಕುಟುಂಬಕ್ಕೆ ಆಹಾರ ಧಾನ್ಯಗಳನ್ನ ಮತ್ತು ಸ್ವಲ್ಪ ಮಟ್ಟಿಗೆ ಆರ್ಥಿಕ ನೆರವನ್ನ ಒದಗಿಸಿದ್ರು. ನಂತರ ಹಣಕಾಸು ಸಂಸ್ಥೆಯ ಪ್ರತಿನಿಧಿಗಳ ಜೊತೆಗೆ ಮಾತನಾಡಿ ಸಾಲ ಮರುಪಾವತಿಸೋಕೆ ಸಮಯಾವಕಾಶ ಕೊಡಿಸಿದ್ದಲ್ಲದೆ ಮನೆಯ ಬೀಗ ತೆರವು ಮಾಡಿಸಿ ಕುಟುಂಬಸ್ಥರನ್ನ ಮನೆಯೊಳಗೆ ಸೇರಿಸಿದ್ರು. ಕುಟುಂಬಸ್ಥರು ಕೇವಲ ಸಾಲದ ಅಸಲನ್ನಷ್ಟೇ ತುಂಬಲಿದ್ದು ಅದಕ್ಕೂ ಕಾಲಾವಕಾಶ ನೀಡಬೇಕು ಎನ್ನುವ ತಾಕೀತನ್ನ ಸಚಿವರು ಮಾಡಿದ್ದಾರೆ. ತಾವು ಆಸ್ಪತ್ರೆಯಲ್ಲಿದ್ದರೂ ತುರ್ತಾಗಿ ಸ್ಪಂದಿಸಿ ಮಾನವೀಯತೆ ತೋರಿದ ಲಕ್ಷ್ಮಿಯವರ ಕಾರ್ಯಕ್ರಮ ಕುಟುಂಬಸ್ಥರ ಮತ್ತು ಗ್ರಾಮಸ್ಥರ ಶ್ಲಾಘನೆಗೆ ವ್ಯಕ್ತಪಡಿಸಿ ಧನ್ಯವಾದವನ್ನ ಸಲ್ಲಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Vinod Kolkar, KNN Kannada news, Belagavi.